ಹಾಲಿ ಸಂಸದ Prajwal Revanna ಮೈತ್ರಿ ಅಭ್ಯರ್ಥಿಯಾಗಿ ಈಗಾಗಲೇ ಆಯ್ಕೆಯಾಗಿರ್ತಕ್ಕಂಥದ್ದು. ಆಯ್ಕೆಯಾಗಿರುವಂತಹ ಹಿನ್ನೆಲೆಯಲ್ಲಿ ನಮ್ಮ ಜೊತೆಗೆ ನೇರವಾಗಿ ಮಾತನಾಡಲಿಕ್ಕೆ Prajwal Revanna ನಮ್ಮ ಜೊತೆ ಇದ್ದಾರೆ. ಸರ್, ಈಗ ಮೈತ್ರಿ ಅಭ್ಯರ್ಥಿಯಾಗಿ ನೀವು Hassan ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದೀರಿ. ಮೊದಲನೇದಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಸರ್, ಮೊದಲನೇದಾಗಿ ಇವತ್ತು ದೇವೇಗೌಡರು ಮತ್ತು ಹಾಗೂ ನಮ್ಮ ನರೇಂದ್ರ ಮೋದಿ ಹಾಗೂ ನಮ್ಮ ಕುಮಾರಣ್ಣ, ಯಡಿಯೂರಪ್ಪ ಸಾಹೇಬರು, ವಿಜೇಂದ್ರಣ್ಣ ಹಾಗೂ BJPಲಿ ಎಲ್ಲ ಮೇಲಿನ ಮುಖಂಡರುಗಳು, ಆಮೇಲೆ ಎಲ್ಲರನ್ನೂ ಕೂಡ ಒಂದು ಇವತ್ತು ಒಂದು ನನ್ನ ಮೇಲೆ ಒಂದು ವಿಶ್ವಾಸ ಭರವಸೆ ಇಟ್ಟು ಇವತ್ತು ಮತ್ತೊಮ್ಮೆ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಅವರ ವಿಶ್ವಾಸಕ್ಕೆ ಯಾವುದೇ ರೀತಿ ಧಕ್ಕೆ ತರದ ರೀತಿಯಲ್ಲಿ ಇವತ್ತು ಈ ಜಿಲ್ಲೆಗೆ ಮತ್ತು ಮೋದಿಯವರಿಗೆ ಒಳ್ಳೆಯ ಹೆಸರು ಪಡೆಯುವಂಥ ಕೆಲಸನ ಮಾಡೋ ಅಂಥ ಕೆಲಸನ ಮಾಡಿ ಇವತ್ತೊಂದು ದಿವಸ ನಾವೆಲ್ಲರೂ ಎಲೆಕ್ಷನ್ ಒಟ್ಟಿಗೆ ಹೋಗುವಂಥ ಕೆಲಸನ ಮಾಡ್ತೀವಿ. ಖಂಡಿತವಾಗ್ಲೂ ಮೋದಿಯವರಿಗೆ Hassan ಜಿಲ್ಲೆಯಿಂದ ಹಾಗೂ ನಮ್ಮ ಕರ್ನಾಟಕ ರಾಜ್ಯದಿಂದ ನಾವೆಲ್ಲರೂ ಖುದ್ದಾಗಿ ಹೋರಾಟ ಮಾಡಿ ಪ್ರತಿಯೊಬ್ಬರು ಒಂದೊಂದು ಮನೆಯೂ ಬಿಡದೇನೆ ಇವತ್ತು ಮೋದಿಯವರಿಗೆ ಮತ್ತೊಮ್ಮೆ ಬಲ ತುಂಬ ಅಂತ ಕೆಲಸನ ಮಾಡಿ ಶಕ್ತಿ ತುಂಬ ಅಂತ ಕೆಲಸನ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, Hassan ದ ಜನರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್? ಎರಡನೇ ಸಲ ಲೋಕಸಭಾ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಏನು ಹೇಳಲಿಕ್ಕೆ ಬಯಸ್ತೀರಿ
ಸರ್, ಮೊದಲನೇ ದಿನ ನಾನು ಲೋಕಸಭಾ ಸದಸ್ಯನಾಗಿ ನಾನು ಸ್ವೀಕಾರ ಮಾಡಿದಂಥ ಸಂದರ್ಭದಿಂದ, ಓದ್ ತಗೊಂಡ ಸಂದರ್ಭದಿಂದ ಈ ಜಿಲ್ಲೆ ಅಭಿವೃದ್ಧಿಗೆ ಮತ್ತು ಜಿಲ್ಲೆ ಒಂದು ಹಿತದೃಷ್ಟಿಗೋಸ್ಕರ ಕೆಲಸ ಮಾಡೋ ಅಂತ ನಿಟ್ಟಲ್ಲಿ ಮಾಡಿದ್ದೀನಿ. ಯಾವುದೇ ರೀತಿ ಒಂದು ದಿನನೂ ಕೂಡ ಯಾರಿಗೋ ಒಡಸಾಡಬೇಕು, ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಮಾಡಿಲ್ಲ. ಎಲ್ಲರನ್ನೂ ಒಟ್ಟಾಗಿ ತಗೊಂಡೋಗಿ, ಎಲ್ಲ ಸಮಾಜಗಳನ್ನೂ ಒಟ್ಟಾಗಿ ತಗೊಂಡೋಗಿ ಇವತ್ತೆಲ್ಲೋ ಒಂದು ಕಡೆ ನಾವು ಮೋದಿಯವರ ಸಹಕಾರದ ಮೇಲೆ, ದೇವೇಗೌಡರವರ ಸಹಕಾರದ ಮೇಲೆ ಸುಮಾರು 16,000 ಕೋಟಿ ಅನುದಾನ ತರೋಂಥ ಕೆಲಸನ ಮಾಡಿ ನಮ್ಮದೇ ಆದಂಥ ಅಭಿವೃದ್ಧಿಗಳನ್ನ ಶ್ರಮಿಸೋಂಥ ಕೆಲಸನ ಮಾಡಿದ್ದೀವಿ. ಏನೇ ಒಂದು ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಹೋಗಿ ಅವ್ರ ಜೊತೆ ಇನ್ವಾಲ್ವ್ಮೆಂಟ್ ಆಗಿ, ಇವಾಗ ಫಾರೆಸ್ಟ್ ಎಕ್ಸ್ಪಾನ್ಷನ್ ಪ್ರೋಗ್ರಾಮ್ದಿರ್ಬೋದು, ಇಲ್ಲ ಆನೆ ಗಲಾಟೆಗಳ್ದಿರ್ಬೋದು, ಇಲ್ಲ ನಮ್ಮ ರೈತರುಗಳಿಗೆ ಇವತ್ತು ಫಾರೆಸ್ಟ್ ಅವ್ರು ತೊಂದರೆ ಕೊಡೋ ಅಂಥದ್ದು ತೊಂದರೆ ಇರ್ಬೋದು, ಡೀಮ್ ಫಾರೆಸ್ಟ್ ಇರ್ಬೋದು, ಸೆಕ್ಷನ್ 4 ಇರ್ಬೋದು, ಇಲ್ಲ ಎಂಥದ್ದು ಏನೇ ಸಮಸ್ಯೆ ಬಂದಂಥ, ಈಗ ಕುಡಿಯೋಕೆ ನೀರಿಲ್ಲ ಅಂದ ಸಂದರ್ಭದಲ್ಲಿರ್ಬೋದು, ಕೊರೋನಾ ಸಂದರ್ಭದಲ್ಲೂ ಇರ್ಬೋದು, ಎಲ್ಲ ಕಡೆನೂ ಭೇಟಿ ಮಾಡಿ ನಮ್ಮದೇ ಆದಂಥ ಒಂದು ಸಣ್ಣ ಪುಟ್ಟ ಸರ್ವಿಸ್ನ ಇವತ್ತು Hassan ಜಿಲ್ಲೆಗೆ ಮಾಡ್ಕೊಂಬಂದಿದ್ದೀವಿ. ಸಕ್ರಿಯವಾಗಿ ನಾನು ಒಂದು ದಿನನೂ ಮನೇಲಿ ಕೂರ್ದೇನೆ ಇವತ್ತು ಪ್ರತಿ ಯಾಕಂದ್ರೆ ನನ್ನ ಜಿಲ್ಲಾ ವ್ಯಾಪ್ತಿ ಭಾಳ ದೊಡ್ಡದು. ಇವತ್ತು ಸುಮಾರು ಹಿರಿಸೇವೆಯಿಂದ, ಗೂಂಡಿಯ ಹಿರಿಸೇವೆಯಿಂದ ನನ್ನ ಸಾಸಲು ತೀರ್ಥಹಳ್ಳಿವರೆಗೂ ಬರುತ್ತೆ ಬಾರ್ಡ್ರ್ ನಂದು. ಸೊ ಹಾಗಾಗಿ ಅಲ್ಲೂ ಎಲ್ಲೂ ಬಿಡದೇನೆ ಇವತ್ತು ಪ್ರತಿಯೊಂದು ಕಡೆನೂ ಹೋಗಿ ಇವತ್ತು ಅವರ ಸಮಸ್ಯೆಗಳನ್ನ ಆಲೈಸಿ ಇವತ್ತು ಅವ್ರಿಗೆಲ್ಲ ಶಕ್ತಿ ತುಂಬ ಅಂತ ಕೆಲಸನ ಮಾಡಿದ್ದೀನಿ. ಕಡೂರು ತಾಲೂಕಲ್ಲೂ ಕೂಡ ಇವತ್ತು ಅಪ್ಪರ್ ಭದ್ರಾ ಪ್ರಾಜೆಕ್ಟ್ನ ನ್ಯಾಷನಲ್ ಪ್ರಾಜೆಕ್ಟ್ ಆಗಿ ಕನ್ಸಿಡರ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂಥ ಮೋದಿಯವ್ರಿಗೂ ಕೂಡ ನಾನು ಇಲ್ಲಿ ನಮಿಸ್ತಾ ಅವ್ರಿಗೂ ಕೂಡ ಇವೆಲ್ಲನೂ ಶಕ್ತಿ ತುಂಬ ಅಂತ ಕೆಲಸನೂ ಕೂಡ ಮೋದಿಯವರು ಮಾಡಿದ್ದಾರೆ. ಹಾಗಾಗಿ ಅವರ ಸಹಕಾರದ ಮೇಲೆ, ದೇವೇಗೌಡರ ಸಹಕಾರದ ಮೇಲೆ ಭಾಳಷ್ಟು ಕೆಲಸಗಳನ್ನ ಮಾಡಿದ್ದೀನಿ. ಮುಂದಿನ ದಿವಸಗಳಲ್ಲೂ ಅಷ್ಟೇ Hassan ಜಿಲ್ಲೆ ಜನತೆಗೆ ನಾನು ಮನವಿ ಮಾಡೋದಿಷ್ಟೇ, ಮತ್ತೊಂದು ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ನಿಮ್ಮೆಲ್ಲರ ಪರ ನಿಂತು ಕೆಲಸ ಮಾಡಿಕೊಡೋ ಅಂಥ ನಿಟ್ಟಲ್ಲಿ ನಾನು ಮಾಡ್ತೀನಿ. ನನ್ನ ಶ್ರಮ ಮೀರಿ ನನ್ನ ಏನೇ ಕೆಲಸಗಳಿದ್ದಂಥ ಸಂದರ್ಭದಲ್ಲೂ ಕೂಡ ನಿಮ್ಮ ಜೊತೆ ಇನ್ನಿಲ್ಲ ಅಂತ ಕೆಲಸನ ಮಾಡಿ ನಾನು ನಿಮಗೆಲ್ಲ ನ್ಯಾಯ ಕೊಡೋವಂಥ ಕೆಲಸ ಮಾಡ್ತೀನಿ.
ಸರ್? ಕೊನೆಯದಾಗಿ ಮಾಜಿ ಪ್ರಧಾನಿ HD ದೇವೇಗೌಡರು ಮತ್ತು ಮಾಜಿ CM Kumaraswamy ಅವರಿಗೆ, ಜೊತೆಗೆ ಬಹಳ ಮುಖ್ಯವಾಗಿ ನರೇಂದ್ರ ಮೋದಿ ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಸರ್, ಅವರೆಲ್ಲರೂ ಕೂಡ ನಮ್ಮ ಹಿರಿಯರು.
ಈಗ ಮೋದಿ ಸಾಹೇಬ್ರಿರ್ಬೋದು, ದೇವೇಗೌಡರು ಸಾಹೇಬ್ರಿರ್ಬೋದು, ಯಡಿಯೂರಪ್ಪ ಸಾಹೇಬ್ರಿರ್ಬೋದು, ಕುಮಾರಣ್ಣವ್ರಿರ್ಬೋದು, ವಿಜೇಂದ್ರಣ್ಣವ್ರು ಇರ್ಬೋದು, ಎಲ್ಲರೂ ಕೂಡ ಅವ್ರದ್ದೇ ಆದಂಥ ಒಂದು ನಮಗೆ ಒಂದು ಶಕ್ತಿ ತುಂಬ ಅಂತ ಕೆಲಸನ ಮಾಡ್ತಿದ್ದಾರೆ. ಇವತ್ತು ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿ ನನಗೆ ಒಂದು ಮತ್ತೊಂದು ಸರಿ ನನಗೆ ಆಶೀರ್ವಾದ ಮಾಡ್ತಾರೆ. ಹಾಗಾಗಿ ನಾವು ವಿಜೇಂದ್ರಣ್ಣನೂ ಅವತ್ತು ದೊಡ್ಡವ್ರ ಮನೆ ಬರ್ಬೇಕಾದ್ರೆ ರಿಸೀವ್ ಮಾಡಬೇಕಾದ್ರೆ ನನ್ನ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲಿದೆ ಅನ್ನೋ ಒಂದು ಮಾತುಗಳು ಆಡಿದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಇವೆಲ್ಲದೂ ಕೂಡ ಎಲ್ಲೋ ನಮ್ಮ ಮೇಲೆ ಒಂದು ಸ್ವಲ್ಪ ಪ್ರೀತಿ ಇಟ್ಟು ಇವತ್ತು ನಮಗೂ ಒಂದು ಒಬ್ಬ ಯೂತ್ಗೆ ಒಂದು ಪ್ರೋತ್ಸಾಹ ತುಂಬ ಅಂತ ಕೆಲಸನ ಮಾಡಿ ನಾವೊಂದು ಬೆಂತಟ್ಟ ಅಂತ ಕೆಲಸನ ಮಾಡೋ ಅಂಥ ಕೆಲಸ ಏನು ಮಾಡ್ತಿದ್ದಾರೆ, ಇದನ್ನು ಮರೆಯೋಕ್ಕಾಗದೇ ಇರೋ ದಿನಗಳು ಇವೆಲ್ಲ ನನಗೆ. ಹಾಗಾಗಿ ನಾವು ಯಾಕಂದರೆ ನಾವು ಮಾಡಿರೋ ಕೆಲಸನ ಯಾರು ಗುರುತಿಸಿ ಬೆಂತಟ್ಟದಾಗ್ಲೇ ಅದೊಂದು ಖುಷಿ ಬರೋದು. ಹಾಗಾಗಿ ಇವತ್ತೆಲ್ಲ ಅದನ್ನು ಮಾಡ್ತಿದ್ದಾರೆ ಅನ್ನೋ ಒಂದು ಭಾವನೆಯಲ್ಲಿ ಇವತ್ತು ನಾವು ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಹೆಚ್ಚಿನ ಸಹಕಾರ ಕೊಡ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ಹಾಗೂ ಎಲ್ಲ ಕಡೆನೂ ಬಂದು ಅವ್ರು ಕ್ಯಾನ್ವಾಸ್ ಮಾಡ್ತಾರೆ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಅದನ್ನೆಲ್ಲದನ್ನೂ ಉಪಯೋಗ ಪಡ್ಕೊಂಡು ಮತ್ತೊಮ್ಮೆ Hassan ಜಿಲ್ಲೆ ಜನತೆಯ ಮನಸ್ಸನ್ನ ಗೆಲ್ಲ ಅಂತ ಕೆಲಸದಲ್ಲಿ ನಾವು ಮುಂದಾಗ್ತೇವೆ ಸರ್.
ಇದಿಷ್ಟು ಏನು ಪ್ರಜ್ವಲ್ ರೇವಣ್ಣರವರು ಕೂಡ ಈಗಾಗಲೇ ಹೇಳುವಂಥ ಮಾತು. ಒಂದು, ಈಗಾಗಲೇ ಮೋದಿಯವರಿಗೆ, ಕುಮಾರಸ್ವಾಮಿ ಅವರಿಗೆ ಮತ್ತು ಮಾಜಿ ಪ್ರಧಾನಿ HD ದೇವೇಗೌಡರಿಗೆ ಮೊದಲನೇದಾಗಿ ಧನ್ಯವಾದವನ್ನು ಕೂಡ ಹೇಳ್ತಾ ಇರುವಂಥದ್ದು. ಮತ್ತೊಮ್ಮೆ ನನಗೆ Hassan ಲೋಕಸಭಾ ಕ್ಷೇತ್ರದಿಂದ ಅವಕಾಶವನ್ನು ಕಲ್ಪಿಸಿಕೊಡಿ ಅನ್ನುವ ಮಾತನ್ನು ಕೂಡ ಪ್ರಜ್ವಲ್ ರೇವಣ್ಣ TV5ಗೆ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.